ಕನಕಪುರದ ನಗರಸಭೆಯು 2024-25ನೇ ಸಾಲಿನಲ್ಲಿ 3 ಕೋಟಿ 61 ಲಕ್ಷಗಳ ಉಳಿತಾಯ ಬಜೆಟ್ ಅನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಅವಿನಾಶ್ ಮೆನನ್ರವರ ಅಧ್ಯಕ್ಷತೆಯಲ್ಲಿ ಮಂಡಿಸಿತು. 2024-25ನೇ ಸಾಲಿನಲ್ಲಿ ಕನಕಪುರ ನಗರಸಭೆಗೆ ನಿರೀಕ್ಷಿತ ಆದಾಯ ಮೂಲಗಳು: ಆಸ್ತಿ ತೆರಿಗೆಯಿಂದ 400 ಲಕ್ಷಗಳು, ಆಸ್ತಿ ತೆರಿಗೆ ಮೇಲಿನ ಸಂಗ್ರಹಿಸಿದ ದಂಡ 110 ಲಕ್ಷ ರುಗಳು, ಆಸ್ತಿ ತೆರಿಗೆ ಜೊತೆಯಲ್ಲಿ ಸಂಗ್ರಹಿಸಿರುವ ಘನತ್ಯಾಜ್ಯ ವಸ್ತು ಶುಲ್ಕ 50 ಲಕ್ಷ ರುಗಳು, ಆಸ್ತಿ ತೆರಿಗೆ ಜೊತೆಯಲ್ಲಿ ಸಂಗ್ರಹಿಸಿರುವ ಕರಗಳು 130 ಲಕ್ಷಗಳು, ವಾಣಿಜ್ಯ ಮಳಿಗೆಗಳ ಬಾಡಿಗೆ 60 ಲಕ್ಷ, ನೀರಿನ ಸರಬರಾಜು, ಒಳಚರಂಡಿ ಮತ್ತು ಸಂಪರ್ಕ ಶುಲ್ಕ 175 ಲಕ್ಷ, ಪುರಭವನದ ಬಾಡಿಗೆ, ಖಾತಾ ನಕಲು, ಜನನ ಮರಣ, ನೆಲಬಾಡಿಗೆ ಮತ್ತು ಇತರೆ ಶುಲ್ಕ 15 ಲಕ್ಷ, ಖಾತಾ ವರ್ಗಾವಣೆ ಮತ್ತು ನಕಲು ಶುಲ್ಕ 7 ಲಕ್ಷ, ಕಟ್ಟಡ ಪರವಾನಗಿ ಶುಲ್ಕ 20 ಲಕ್ಷ, ಅಭಿವೃದ್ಧಿ ಮತ್ತು ಸುಧಾರಣಾ ಶುಲ್ಕ 20 ಲಕ್ಷ, ಸರ್ಕಿಂಗ್ ವಾಹನದ ಬಾಡಿಗೆ 5 ಲಕ್ಷ, ಬ್ಯಾಂಕ್ ಬಡ್ಡಿ 30 ಲಕ್ಷ, ರಸ್ತೆ ಕತ್ತರಿಸಿದ ಶುಲ್ಕ 40 ಲಕ್ಷ, ಜಾಹೀರಾತು ತೆರಿಗೆ 4 ಲಕ್ಷ, ಉದ್ದಿಮೆ ಪರವಾನಗಿ 15 ಲಕ್ಷ, ಸ್ಟ್ಯಾಂಪ್ ಶುಲ್ಕ ಮೇಲಿನ ಸರ್ಚಾರ್ಜ್ 7.550 ಲಕ್ಷ, ಉಪಕರಣಗಳ ಸಂಗ್ರಹಣಾ ಶುಲ್ಕ 15 ಲಕ್ಷ, 15ನೇ ಹಣಕಾಸಿನ ಯೋಜನೆಯ ಅನುದಾನ 250 ಲಕ್ಷ, ಎಸ್ಎಫ್ಸಿಯ ಮುಕ್ತ ನಿಧಿಯ ಅನುದಾನ 105 ಲಕ್ಷ, ಎಸ್ಎಫ್ಸಿಯ ವೇತನ ಅನುದಾನ 600 ಲಕ್ಷ, ಎಸ್ಎಫ್ಸಿಯ ಕುಡಿಯುವ ನೀರಿನ ಅನುದಾನ 50 ಲಕ್ಷ, ಎಸ್ಎಫ್ಸಿಯ ವಿದ್ಯುತ್ ಅನುದಾನ ಬೀದಿ ದೀಪಗಳಿಗೆ 175 ಲಕ್ಷ, ಎಸ್ಎಫ್ಸಿಯ ವಿದ್ಯುತ್ ಅನುದಾನ ಕುಡಿಯುವ ನೀರಿನ ಸ್ಥಾವರಗಳಿಗೆ 250 ಲಕ್ಷ, ಸ್ವಚ್ಛ ಭಾರತ್ ಅನುದಾನ 50 ಲಕ್ಷ, ಇತರೆ ವಿಶೇಷ ಅನುದಾನ 45 ಲಕ್ಷ, ಎಸ್ಎಫ್ಸಿಯ ವಿಶೇಷ ಅನುದಾನ 1200 ಲಕ್ಷ, ಡೆಮ್ಮಲ್ ಮತ್ತು ಇತರೆ ಅನುದಾನ 10 ಲಕ್ಷ, ಅಮೃತ ನಿರ್ಮಾಣ ನಗರ ಅನುದಾನ 100 ಲಕ್ಷ, ಇತರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನುದಾನಗಳು 35 ಲಕ್ಷ, ಇತರೆ ಪರವಾನಗಿ ಮತ್ತು ಬಾಡಿಗೆಗಳ ಶುಲ್ಕ 14.40 ಲಕ್ಷ, ಮುಂಗಡ ಮತ್ತು ಭದ್ರತಾ ಠೇವಣಿ 32 ಲಕ್ಷ, ಗುತ್ತಿಗೆದಾರರು ಮತ್ತು ಸರಬರಾಜುದಾರರಿಂದ ವಸೂಲಾತಿ 85 ಲಕ್ಷ, ನೌಕರರಿಂದ ವಸೂಲಾತಿ 58.65 ಲಕ್ಷ, ಇತರೆ ಸಾದಿಲ್ವಾರು ಸ್ವೀಕೃತಿಗಳ 35 ಲಕ್ಷ, ಒಟ್ಟು 4204.05 ಲಕ್ಷಗಳಾಗಿದ್ದು, ಇದರಲ್ಲಿ 2024-25ನೇ ಸಾಲಿನಲ್ಲಿ ನಗರ ಎಲ್ಲ ಎಲ್ಲ ಜನತೆಗೆ ಸಮಗ್ರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಉದ್ದೇಶವನ್ನು ಇಟ್ಟುಕೊಂಡಿದ್ದು, 4976 ವೆಚ್ಚ ಮಾಡಲು ಕನಕಪುರ ನಗರಸಭೆ ತೀರ್ಮಾನಿಸಿದೆ. ಉಳಿದಂತೆ 3 ಕೋಟಿ 61 ಲಕ್ಷಗಳ ಉಳಿತಾಯ ಬಜೆಟ್ ಅನ್ನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಂಡಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಯೋಜನಾಧಿಕಾರಿ ರಮೇಶ್, ನಗರಸಭೆಯ ಆಯುಕ್ತರಾದ ಎಂಎಸ್ ಮಹಾದೇವ್, ಲೆಕ್ಕ ಅಧೀಕ್ಷಕ ಚಂದ್ರು, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಟಿವಿ ರಾಘವೇಂದ್ರ, ಸಹಾಯಕ ಇಂಜಿನಿಯರ್ ವಿಜಯ್ ಕುಮಾರ್, ಶ್ರೀದೇವಿ, ಪರಿಸರ ಇಂಜಿನಿಯರ್ ಧನಂಜಯ ಮತ್ತು ನಗರಸಭೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಲಕ್ಷ ಮತ್ತು ಕ್ಯಾಪಿಟಲ್ ಪೇಮೆಂಟ್ಸ್ ಏನಿದೆ 23 ಕೋಟಿ 18 ಲಕ್ಷ. ಸೊ ಅದ್ರಲ್ಲಿ ನಮಗೆ ಡಿಫಿಸಿಟ್ ಆಗೋದು 7 ಕೋಟಿ 80 ಲಕ್ಷದ 50 ಸಾವಿರ. ನಾವು ಯಾವ್ದಾದ್ರು ನಮಗೆ ರೆವಿನ್ಯೂಸ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂತಂದ್ರೆ, ಮೊದಲನೇದಾಗಿ ಆಸ್ತಿ ತೆರಿಗೆಯಲ್ಲಿ 4 ಕೋಟಿ ನಾವು ಮಾಡಿದ್ದೇವೆ. ಆಸ್ತಿ ತೆರಿಗೆ ಮೇಲೆ ಸಂಗ್ರಹಿಸಿದ ದಂಡದಲ್ಲಿ 1 ಕೋಟಿ 10 ಲಕ್ಷ, ಆಸ್ತಿ ತೆರಿಗೆ ಜೊತೆಯಲ್ಲಿ ಸಂಗ್ರಹಿಸುವ ಘನತ್ಯಾಜ್ಯ ವಸ್ತು ಶುಲ್ಕ 50 ಲಕ್ಷ, ಆಸ್ತಿ ತೆರಿಗೆ ಜೊತೆಯಲ್ಲಿ ಸಂಗ್ರಹಿಸುವ ಕರಗಳು 1 ಕೋಟಿ 30 ಲಕ್ಷ, ವಾಣಿಜ್ಯ ಮಳಿಗೆಗಳಿಂದ ಬಾಡಿಗೆ ನಾವು 60 ಲಕ್ಷ, ನೀರು ಸರಬರಾಜು ಮತ್ತು ಒಳಚರಂಡಿ ಮತ್ತು ಸಂಪರ್ಕ ಶುಲ್ಕಗಳು 1 ಕೋಟಿ 75 ಲಕ್ಷ, ಪುರಭವನ ಬಾಡಿಗೆ, ಖಾತಾ ನಕಲು, ಜನನ ಮರಣ, ನೆಲ ಬಾಡಿಗೆ ಮತ್ತು ಇತರ ಶುಲ್ಕಗಳಿಂದ 15 ಲಕ್ಷ, ಖಾತಾ ವರ್ಗಾವಣೆ ಮತ್ತು ನಕಲು ಶುಲ್ಕ 7,50,000, ಕಟ್ಟಡ ಪರವಾನಗಿ ಶುಲ್ಕ 20 ಲಕ್ಷ, ಈ ಅಭಿವೃದ್ಧಿ ಮತ್ತು ಸುಧಾರಣಾ ಶುಲ್ಕ 25 ಲಕ್ಷ, ಸೆಕಿಂಗ್ ವಾಹನದ ಬಾಡಿಗೆ 5 ಲಕ್ಷ, ಬ್ಯಾಂಕ್ ಬಡ್ಡಿ 30 ಲಕ್ಷ, ರಸ್ತೆ ರೋಡ್ ಕಟಿಂಗ್ ಚಾರ್ಜಸ್ 40 ಲಕ್ಷ, ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸು 4 ಲಕ್ಷ, ಟ್ರೇಡ್ ಲೈಸೆನ್ಸ್ ಫೀಸು 15 ಲಕ್ಷ, ಸ್ಟಾಂಪ್ ಡ್ಯೂಟಿ ಮೇಲೆ ಸರ್ಚಾರ್ಜು 7,50,000, ಆಮೇಲೆ ಇದು ಸೆಸ್ ಉಪಕರಗಳ ಸಂಗ್ರಹಣಾ ಶುಲ್ಕ 15 ಲಕ್ಷ. 15 ಹಣಕಾಸು ಯೋಜನೆ ನಾವು 2 ಕೋಟಿ 50 ಲಕ್ಷ ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಮತ್ತು SCPTS ನಲ್ಲಿ 1 ಕೋಟಿ 5 ಲಕ್ಷ, SFC ಅನುದಾನ ವೇತನ ಅನುದಾನಕ್ಕೆ 6 ಕೋಟಿ, SFC ಕುಡಿಯುವ ನೀರಕ್ಕೆ ಅನುದಾನ 50 ಲಕ್ಷ, SFC ವಿದ್ಯುತ್ ಅನುದಾನ ವಿದ್ಯುತ್ ದೀಪಗಳಿಗೆ 1 ಕೋಟಿ 75 ಲಕ್ಷ, SFC ವಿದ್ಯುತ್ ಅನುದಾನ ಕುಡಿಯುವ ನೀರಿನ ಸ್ಥಾವರಗಳು ಒಂದು ಆರು ಪ್ಲಾಂಟ್ಗಳಿಗೆ, ಆರು ಪ್ಲಾಂಟ್ ಅನ್ನೋದು ಒಟ್ಟಾರೆ ಟೋಟಲ್ 2 ಕೋಟಿ 50 ಲಕ್ಷ.
ಹಾಂ ಸರ್, ಒಟ್ಟಾರೆ ವಾಟರ್ ಸಪ್ಲೈ.
ಸ್ವಚ್ಛ ಭಾರತ ಅನುದಾನದಲ್ಲಿ 50 ಲಕ್ಷ ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಇತರೆ ಅನುದಾನಗಳಲ್ಲಿ ನಾವು 45 ಲಕ್ಷ ತಗೊಂಡಿದ್ದೇವೆ. SFC ವಿಶೇಷ ಅನುದಾನ ನಾವು 12 ಕೋಟಿ ಹಾಕೊಂಡಿದ್ದೇವೆ ಸರಿ. DNL ಮತ್ತು ಇತರೆ ಅನುದಾನ 10 ಲಕ್ಷ, ಅಮೃತ ನಗರ ನಿರ್ಮಲ್ ನಗರ ಅನುದಾನದಲ್ಲಿ 1 ಕೋಟಿ, ಇತರೆ ರಾಜಸ್ವ ಮತ್ತು ಕೇಂದ್ರ ಸರ್ಕಾರದ ಅನುದಾನಗಳಲ್ಲಿ 35 ಲಕ್ಷ ರೂಪಾಯಿ, ಇತರೆ ಪರವಾನಗಿ ಮತ್ತು ಬಾಡಿಗೆಗಳ ಶುಲ್ಕಗಳು 14,40,000, ಮುಂಗಡ ಮತ್ತು ಭದ್ರತಾ ಠೇವಣಿಗಳು 32 ಲಕ್ಷ, ಗುತ್ತಿಗೆದಾರ ಮತ್ತು ಸರಬರಾಜಿಂದ ವಸೂಲಾತಿ 85 ಲಕ್ಷ, ನೌಕರರಿಂದ ವಸೂಲಾತಿ 58 ಲಕ್ಷ ಮತ್ತು ಇತರ ರೆಸಿಪ್ಟ್ ಕಂಟಿಜೆನ್ಸಿ ರಿಸಿಪ್ಟ್ಗಳು ಇರ್ತದೆ, ಅದು 35 ಲಕ್ಷ. ಒಟ್ಟು 42 ಲಕ್ಷ, 42 ಕೋಟಿ 4 ಲಕ್ಷದ 5 ಸಾವಿರ ರೂಪಾಯಿ ನಾವು ಅನುದಾನ ಬೇರೆ ಬೇರೆ ಮೂಲಗಳಿಂದ ನಾವು ಸಂಗ್ರಹಣೆ ಮಾಡ್ತೀವಿ ಅಂತ ಹೇಳಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಯಾವ್ದಕ್ಕೆ ನಾವು ಖರ್ಚು ಮಾಡ್ತೀವಿ ಅಂತ ಅದರಲ್ಲಿ ನಿರೀಕ್ಷಿತ ವೆಚ್ಚಗಳಿದೆ. ನೆಕ್ಸ್ಟ್ ಪೇಜ್ ಬನ್ನಿ. ನಾವು 42 ಕೋಟಿಲಿ ಯಾವ್ದು ಖರ್ಚು ಮಾಡ್ತೀವಿ ಅಂತಂದ್ರೆ, ಮಾನವ ಸಂಪನ್ಮೂಲ ವೆಚ್ಚ ಅಂದ್ರೆ ವೇತನ ಮತ್ತು ಇತರರಿಗೆ ನಮ್ಮ ಸಂಬಳ ಪರ್ಮನೆಂಟ್ ಎಂಪ್ಲಾಯೀಸ್ ಹಾಕೊಂಡಿದ್ರೆ 6 ಕೋಟಿ 45 ಲಕ್ಷ. ವಾಹನ ಬಾಡಿಗೆ ಅಂದ್ರೆ ಚೀಫ್ ಆಫೀಸರ್, ಕಮಿಷನರ್ ಮತ್ತು AW ತಗೊಂಡದ ವಾಹನಗಳು 35 ಲಕ್ಷ. ಮುದ್ರಣ ಮತ್ತು ಸ್ಟೇಷನರಿ ಅಂಚೆ ನಾವು ಮೇಂಟೆನೆನ್ಸ್ ಕಾಸ್ಟ್ ಅನ್ಕೊಂಡು ಮತ್ತೆ ಪ್ರಿಂಟಿಂಗ್ ಅಂಡ್ ಇದು ಸ್ಟೇಷನರಿ ಐಟಮ್ಸ್ಗಳು ತಗೊಳಕ್ಕೆ 11 ಲಕ್ಷ ರೂಪಾಯಿ. ಕಾನೂನು ಮತ್ತು ವೃತ್ತಿಪರ ವೆಚ್ಚಗಳು 27 ಲಕ್ಷ. ಲೀಗಲ್ ಫೀಸು 27 ಲಕ್ಷ ರೂಪಾಯಿ ಬೇಕಲ್ಲಪ್ಪ?
ಸರ್, ಬೇರೆ ಏನಾದ್ರು ಕನ್ಸಲ್ಟೆನ್ಸಿ ಫೀ ಯಾವ್ದಾದ್ರು?
ಓಕೆ. ಪ್ರಯಾಣ ಮತ್ತು ಪ್ರಯಾಣ ಭತ್ಯೆ 14 ಲಕ್ಷ ರೂಪಾಯಿ ಸರ್.
ಸರ್, ಇದು ಕೌನ್ಸಿಲ್ ಲಾಸ್ಟ್ ಟೈಮ್ ರಿಸರ್ವ್ ಮಾಡಿದ್ದೇನು ಖರ್ಚು ಮಾಡಿರ್ಲಿಲ್ವಲ್ಲ, ಅದು ಪುನಃ ಈ ಸರಿ ಮಾಡಿದ್ದೀನಿ ಸರ್.
ಕೌನ್ಸಿಲರ್ಸ್ಗಳು. ಈ ಸರಿ ಮೇಡಮ್, ನೀವು ಸರ್ ಇವರು ಹೊರಗಡೆ ಹೋಗೋಕೆ ಅವಕಾಶ ಇಲ್ಲ ಸರ್.
ಅದಕ್ಕೆ 14 ಲಕ್ಷ ರೂಪಾಯಿ ರಿಸರ್ವ್ ಮಾಡಿದ್ದೀವಿ ಸರ್. ಸದಸ್ಯರ ಗೌರವಧನ ಮತ್ತು ಕೌನ್ಸಿಲ್ ವೆಚ್ಚ 14 ಲಕ್ಷ, ಜಾಹೀರಾತು ವೆಚ್ಚ 13 ಲಕ್ಷ, ಕಚೇರಿ ವೆಚ್ಚ 24 ಲಕ್ಷ, ಕಟ್ಟಡ ದುರಸ್ತಿಗಳ ನಿರ್ವಹಣೆ 10 ಲಕ್ಷ ರೂಪಾಯಿ, ಸ್ಮಶಾನ ನಿರ್ವಹಣೆ ಮತ್ತು ಇತರೆ 25 ಲಕ್ಷ ರೂಪಾಯಿ, ಆರೋಗ್ಯ ಶಾಖೆ ಸಂಬಂಧಿಸಿದಂತೆ 48 ಲಕ್ಷ ರೂಪಾಯಿ, ಪಾರ್ಕ್ಗಳ ನಿರ್ವಹಣೆಗೆ 65 ಲಕ್ಷ ರೂಪಾಯಿ, ರಸ್ತೆ ಚರಂಡಿ ಮತ್ತು ಇತರ ಮೂಲಭೂತ ಸೌಕರ್ಯ ನಿರ್ವಹಣೆಗೆ 1 ಕೋಟಿ, ಘನತ್ಯಾಜ್ಯ ವಸ್ತು ನಿರ್ವಹಣೆ ವಿಲೇವಾರಿ ವಿಭಾಗಕ್ಕೆ ಸಂಬಂಧಿಸಿದಂತೆ ದಾಸ್ತಾನು ಮತ್ತು ಇತರೆ ವೆಚ್ಚಗಳು 18 ಲಕ್ಷ, ಘನತ್ಯಾಜ್ಯ ವಸ್ತುಗಳ ವಾಹನ ದುರಸ್ತಿ ಮತ್ತು ನಿರ್ವಹಣೆ 15 ಲಕ್ಷ ರೂಪಾಯಿ, ಹೊರಗುತ್ತಿಗೆ ಸೇವೆಗಳ ವೆಚ್ಚ, ಡೇಟಾ ಎಂಟ್ರಿ ಆಪರೇಟರು, ಸೀನಿಯರ್ ಪ್ರೋಗ್ರಾಮರು ಮತ್ತು ಅಕೌಂಟೆಂಟ್ ಏನಿದೆ ಅವರಿಗೆ ಸಂಬಳ ಕೊಡಬೇಕಾದ್ರೆ 35 ಲಕ್ಷ ರೂಪಾಯಿ, ಹೊರಗುತ್ತಿಗೆ ಸೇವೆಗಳ ವೆಚ್ಚ ಪೌರ ಕಾರ್ಮಿಕರು 85 ಲಕ್ಷ ರೂಪಾಯಿ, ಹೊರಗುತ್ತಿಗೆ ಸೇವೆಗಳ ವೆಚ್ಚ ವಿದ್ಯುತ್ ದೀಪ ನೌಕರರದು 35 ಲಕ್ಷ ರೂಪಾಯಿ. ಅದು ಸ್ಟ್ರೀಟ್ ಲೈಟ್ ಮೇಂಟೆನೆನ್ಸ್ ಗೊತ್ತಲ್ಲ ಅದರದ್ದು. ಕುಡಿಯುವ ನೀರಿನ ಸ್ಥಾವರಗಳ ವಿದ್ಯುತ್ ಶುಲ್ಕ ಮತ್ತು ನೀರಿನ ಖರೀದಿ ವೆಚ್ಚಗಳು 3 ಕೋಟಿ 70 ಲಕ್ಷ ರೂಪಾಯಿ, ಘನತ್ಯಾಜ್ಯ ವಸ್ತು ನಿರ್ವಹಣೆ ಸಂಬಂಧಿಸಿದ ಕಾಮಗಾರಿಗಳು 3 ಕೋಟಿ 75 ಲಕ್ಷ ರೂಪಾಯಿ, ಬೀದಿ ದೀಪಗಳ ವಿದ್ಯುತ್ ಶುಲ್ಕ ಮತ್ತು ಇತರೆ ವೆಚ್ಚಗಳು 1 ಕೋಟಿ 35 ಲಕ್ಷ ರೂಪಾಯಿ, ಕುಡಿಯುವ ನೀರಿನ ಕಾಮಗಾರಿ ಇತರೆ ವೆಚ್ಚಗಳು 2 ಕೋಟಿ 7 ಲಕ್ಷ, ಒಳಚರಂಡಿ ಕಾಮಗಾರಿ ನಿರ್ವಹಣೆಗಾಗಿ 1 ಕೋಟಿ 65 ಲಕ್ಷ.
ಸರ್, ಇದರಲ್ಲಿ ನಮ್ದು ನೆಕ್ಸ್ಟ್ ಇಯರ್ ಸೇರಿಸ್ಬಿಡಿ ಸರ್ ಇದರಲ್ಲಿ.
ಅದು ಹಾ, ಬರ್ತದೆ ಬರ್ತದೆ ಬರ್ತದೆ.
ಒಳಚರಂಡಿ.
ಒಳಚರಂಡಿ ಕಾಮಗಾರಿ ನಿರ್ವಹಣೆಗಾಗಿ 1 ಕೋಟಿ 65 ಲಕ್ಷ. ಕಸಾಯಿಖಾನೆ ನಿರ್ವಹಣೆ ವೆಚ್ಚ ಅಂದ್ರೆ ಇದು ಸ್ಲಾಟರ್ ಹೌಸ್ ಇದೆಯಾ ಅಲ್ಲಿ?
ಇಲ್ಲ.
ಕಸಾಯಿಖಾನೆ ಅಂದ್ರೆ ಯಾವುದು? ಫ್ಯೂಚರ್ಗೆ. ಓಕೆ, 20 ಲಕ್ಷ. ವಾಣಿಜ್ಯ ಮಳಿಗೆಗಳ ನಿರ್ವಹಣೆಗಾಗಿ 14 ಲಕ್ಷ, ಚುನಾವಣಾ ವೆಚ್ಚ 15 ಲಕ್ಷ ರೂಪಾಯಿ, ಕಾರ್ಯಕ್ರಮ ವೆಚ್ಚ 14,50,000 ರೂಪಾಯಿ. ಕಾರ್ಯಕ್ರಮಗಳ ವೆಚ್ಚ ಅಂದ್ರೆ ಯಾವುದು?
ನ್ಯಾಷನಲ್ ಫೆಸ್ಟಿವಲ್ಸ್ ಮತ್ತೆ
ಅದು ಒಳಗಡೆ ಇದೆ, ಅದೆಲ್ಲ ಒಳಗಡೆ ಇದೆ. ಮತ್ತೆ ಬ್ಯಾಂಕ್ಗಳ ವೆಚ್ಚ 35,000 ರೂಪಾಯಿ, ವಂತಿಗೆಗಳು 8,50,000, ಉದ್ಯಾನವನ ಅಭಿವೃದ್ಧಿ ಮತ್ತು ಶಿಕ್ಷಣ 1 ಕೋಟಿ 91 ಲಕ್ಷ.
ಏನ್ ಸರ್ ಅದು ಉದ್ಯಾನವನ ಅಭಿವೃದ್ಧಿ?
ಈಗ ಈ ಲೇಔಟ್ಗಳಿದೆಯಲ್ಲ, ಲೇಔಟ್ಗಳಲ್ಲಿ ಲೇಔಟ್ ಡೆವಲಪ್ಮೆಂಟ್ ಅಂದ್ರೆ ಬೇರೆ ಬೇರೆ ಗ್ರಾಂಟ್ಸ್ ಲೇಔಟ್ ಡೆವಲಪ್ಮೆಂಟ್ ತಗೊಳ್ತೀವಲ್ಲ.
ಪಾರ್ಕ್, ಹೊಸ
ಪಾರ್ಕ್ಗಳು ಪಾರ್ಕ್ಗಳು ಆ ಡೆವಲಪ್ಮೆಂಟ್.
ಖರ್ಚು ಮಾಡ್ಬೇಕಾ?
ಅಂದ್ರೆ ಮುಂದಕ್ಕೆ ಎಕ್ಸ್ಪೆಕ್ಟೆಡ್ ಇಟ್ಕೊಂಡ್ರೆ ನಾವು
ವಿಶೇಷ ಅನುದಾನದಲ್ಲಿ ಬರುತ್ತಲ್ವಾ, ಅದಕ್ಕೆ.
ಈಗ ಪಾರ್ಕ್ ಮೇಂಟೆನೆನ್ಸ್ ಅಂದ್ಬಿಟ್ಟು ನಾವು ರಿಸರ್ವ್ ಮಾಡಿರ್ತೀವಿ.
ಅದು ಬೇರೆ ಇದೆಯಲ್ಲ, 85 ಲಕ್ಷ.
ಮೇಂಟೆನೆನ್ಸ್ ಬರೀ ಇದು ಹೊಸ ವರ್ಕ್ ಸರ್. ಈಗ 75 ಲಕ್ಷ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಎಲ್ಲ ಒಂದು ವರ್ಕ್ ತಗೊಂಡಿದ್ದೀವಿ.
12, ಸೀರಿಯಲ್ ನಂಬರ್ 12ರಲ್ಲಿ 65 ಲಕ್ಷ ಪಾರ್ಕ್ಗಳ
ಸರ್, ಅದು ಮೇಂಟೆನೆನ್ಸ್.
ಮೇಂಟೆನೆನ್ಸ್ ಮಾಡೋದು, ಇದು ಡೆವಲಪ್ಮೆಂಟ್ ಮಾಡೋದು.
ಡೆವಲಪ್ಮೆಂಟ್.
ಸರ್, ಈಗ 70 ಲಕ್ಷ ನಾವು
ಈಗ ನಾವು ಪಾರ್ಕ್ ಮಾಡಿದ ತಕ್ಷಣ ಹಂಗೆ ಬಿಡಕ್ಕಾಗಲ್ಲ. ಅದಕ್ಕೆ ಲೇಬರ್ಸ್ ತಗೊಳ್ಳುವಂಥದ್ದು ಅಥವಾ ಬೇರೆ ಗಿಡಗಳು ಹೋದಾಗ ಪುನಃ ಹಾಕುವಂಥದ್ದು, ಅದು ನಿರ್ವಹಣೆ. ಇದು ಅಭಿವೃದ್ಧಿ ಅಂತಂದ್ರೆ ಹೊಸದಾಗಿ ಅದ ಪಾರ್ಕ್ನ ಡೆವಲಪ್ಮೆಂಟ್ ಮಾಡೋದು.
ಸರ್, ಈಗ ಮೂರು ಪ್ಯಾಕೇಜ್ ಮಾಡಿದ್ದೀವಿ, ಅದರಿಂದ 70 ಲಕ್ಷ ಆಗುತ್ತೆ ಸರ್ ನಮಗೆ.
ಹೌದಾ? ಓಕೆ. ನೆಕ್ಸ್ಟು ಭೂ ಸ್ವಾಧೀನ 50 ಲಕ್ಷ, ಕಟ್ಟಡ ನಿರ್ಮಾಣ 1 ಕೋಟಿ 20 ಲಕ್ಷ, ಸ್ಮಶಾನ ಅಭಿವೃದ್ಧಿ ಮತ್ತು ಇತರ ಕಾಮಗಾರಿಗಳು 45 ಲಕ್ಷ.
ರಸ್ತೆ ಅಭಿವೃದ್ಧಿ 10 ಕೋಟಿ, ಚರಂಡಿ ಅಭಿವೃದ್ಧಿ ಮತ್ತು RCC deck slab ನಿರ್ಮಾಣ 1 ಕೋಟಿ 50 ಲಕ್ಷ, ಸಾರ್ವಜನಿಕ ಶೌಚಾಲಯ 1 ಕೋಟಿ, ಮಳೆನೀರು ಚರಂಡಿ 3 ಕೋಟಿ 50 ಲಕ್ಷ, ಒಳಚರಂಡಿ ಕಾಮಗಾರಿಗಳು 50 ಲಕ್ಷ, ಬೀದಿ ದೀಪಗಳ ಸರಬರಾಜು ಮತ್ತು ಅಳವಡಿಕೆ 15 ಲಕ್ಷ. ಯಾಕಂದ್ರೆ ಇದು ಸರಿ ಕಡಿಮೆ ಇಟ್ಕೊಂಡಿದ್ದೀವಿ, ಎರಡು CCM approve ಇದೆ. ಹೊಸದಾಗಿ ಬೋರ್ವೆಲ್ ಕೊರೆಯಲು ಮತ್ತು ಪಂಪ್ ಮೋಟ್ರು, PVC pipeline ಅಳವಡಿಕೆ 2 ಕೋಟಿ 25 ಲಕ್ಷ. ಕಚೇರಿ ಪೀಠೋಪಕರಣ ಹಾಗೂ ಇತರೆ ಬಂಡವಾಳ ವೆಚ್ಚಗಳು 30 ಲಕ್ಷ. SC ST ಪಂಗಡಕ್ಕೆ 38 ಲಕ್ಷ. ಸರ್ಕಾರ ಮೂರು ಸೇರಿ SC ST ಮತ್ತು 7.25 ಮತ್ತು 5% 38 ಲಕ್ಷ. ಸರ್ಕಾರಕ್ಕೆ ಪಾವತಿಸಬೇಕಾದ ತೆರಿಗೆಗಳು ಮತ್ತು ಸೆಸ್ಸು, ಇತರೆ ಅಸಾಧಾರಣ ವೆಚ್ಚಗಳು 59 ಲಕ್ಷ. ಅಂದರೆ ನೀವು ಸ್ಟ್ಯಾಚ್ಯುಟರಿ ಸೆಸ್ ಪೇ ಮಾಡ್ತೀರಲ್ಲ, ಹೆಲ್ತ್ ಸೆಸ್ಸು, ಬೆಗರಿ ಸೆಸ್ಸು, ಲೈಬ್ರರಿ ಸೆಸ್ಸು ಇವೆಲ್ಲ ಕೊಡ್ತೀವಲ್ಲ, ಅದರದ್ದು 59 ಲಕ್ಷ 60 ಸಾವಿರ. ಒಟ್ಟು ನಾವು ಎಕ್ಸ್ಪೆಂಡಿಚರ್ ಈ ಥರ ತಗೊಂಡಿರ್ತಕ್ಕಂಥದ್ದು 49 ಕೋಟಿ 73 ಲಕ್ಷ. ಇದರಲ್ಲಿ ನಾವು ಅದನ್ನು ಎಕ್ಸ್ಪೆಂಡಿಚರ್ ನಾವು ಕಳೆದಾಗ 3,61,48,499 90 ರೂಪಾಯಿ ಉಳಿತಾಯ ಬಜೆಟನ್ನು ಸಾಹೇಬರು ಮಂಡಿಸಿದ್ದಾರೆ. ಇದು ಸ್ವಲ್ಪ ಮಟ್ಟಕ್ಕೆ.